ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಯೋಗದಲ್ಲಿ ಪ್ರಬಲವಾದ ಯೋಗವಾದಂತಹ ಕೋಟ್ಯಾಧಿಪತಿ ಯೋಗದ ಬಗ್ಗೆ ತಿಳಿಸಿಕೊಡಲು ಬಂದಿರುತ್ತೇನೆ. ಕೋಟ್ಯಾಧಿಪತಿ ಯೋಗ ಸಾಮಾನ್ಯವಾಗಿ ಎರಡೂ ಗ್ರಹಗಳು ಸೇರಿದ್ದರೆ ಹಾಗೂ ನೋಡಿದ್ದರೆ ಅಥವಾ ಕೇಂದ್ರ ತ್ರಿಕೋನದಲ್ಲಿ ಇದ್ದರೆ ಅದು ಯೋಗವನ್ನು ಉಂಟು ಮಾಡುತ್ತದೆ. ಯಾವುದೇ ಒಂದು ಯೋಗವನ್ನು ಎರಡೂ ಗ್ರಹಗಳು ನೀಡಬೇಕಾದರೆ ಅವರು ಸಾಮಾನ್ಯವಾಗಿ ಮಿತ್ರ ಗ್ರಹಗಳಾಗಿರಬೇಕು. ಈ ಕೋಟ್ಯಾಧಿಪತಿ ಯೋಗಕ್ಕೆ ಎರಡೂ ಗ್ರಹಗಳು ಮುಖ್ಯ ಕಾರಣವಾಗುತ್ತದೆ. ಅದು ಗುರು ಮತ್ತು ಕೇತು ಆಗಿದೆ. ಗುರು ಮತ್ತು ರಾಹು ಸೇರಿದ್ದರೆ ಅದು ಗುರು ಚಂಡಾಲ ಯೋಗವಾಗುತ್ತದೆ. ಆದರೆ ಗುರು ಮತ್ತು ಕೇತು ಸೇರಿದರೆ ಕೋಟ್ಯಾಧಿಪತಿ ಯೋಗವನ್ನು ಉಂಟು ಮಾಡುತ್ತದೆ. ಯಾವ ರೀತಿ ಅಂದರೆ, ಗುರು ಗ್ರಹ ಆಧ್ಯಾತ್ಮಿಕದ ಗ್ರಹ, ಧನಕಾರಕ, ಒಬ್ಬರಿಗೆ ಮರ್ಯಾದೆ, ಕೀರ್ತಿ, ಗೌರವವನ್ನು, ಅಂತಸ್ತನ್ನು ನೀಡುವ ಗ್ರಹ. ಕೇತು ಗ್ರಹ ಜ್ಞಾನಕಾರಕ ಮತ್ತು ಆಧ್ಯಾತ್ಮಿಕ ಗ್ರಹವಾಗಿದೆ. ಈ ಗುರು ಮತ್ತು ಕೇತು ಸೇರಿದರೆ ಅತ್ಯಂತ ಶುಭ ಫಲಗಳನ್ನು ನೀಡುತ್ತಾರೆ. ಕೇತು ಯಾವುದೇ ಮನೆಯಲ್ಲಿದ್ದರೂ, ಯಾವುದೇ ಗ್ರಹದ ಜೊತೆ ಸೇರಿದ್ದರೂ ತಾನು ಇದ್ದ ಮನೆಯ, ತಾನು ಸೇರಿದ ಗ್ರಹಗಳ ಫಲಗಳನ್ನೇ ನೀಡುತ್ತಾನೆ. ಅದರಲ್ಲೂ ಮಿಶ್ರ ಗ್ರಹನಾದರೆ ಹೆಚ್ಚಾಗಿ ಫಲಗಳನ್ನು ನೀಡುತ್ತಾನೆ. ಸಾಮಾನ್ಯವಾಗಿ ಕೇತು ಗ್ರಹ ಯಾವುದನ್ನೇ ಆದರೂ ಸಂಶೋಧನೆ ಮಾಡುವ ಗ್ರಹವಾಗಿದೆ. ಯಾವುದೇ ಒಂದು ವಿಚಾರವನ್ನು ಚೆನ್ನಾಗಿ ಅರಿತು ಜ್ಞಾನವನ್ನು ಪಡೆದುಕೊಳ್ಳುವ ಗ್ರಹ ಕೇತುವಾಗಿದೆ. ಜ್ಞಾನ ಹೇಗೆ ಉಂಟಾಗುತ್ತದೆ ಅಂದರೆ ಹಲವಾರು ಕಷ್ಟಗಳನ್ನು ಅನುಭವಿಸಿದ ನಂತರವೇ ಉಂಟಾಗುತ್ತದೆ. ಉದಾಹರಣೆಗೆ, ಒಂದು ಬಿಸ್ಕೆಟ್ ತಯಾರು ಮಾಡುವ ಕಂಪನಿಯಲ್ಲಿ ಸಾಲ್ಟ್ ಬಿಸ್ಕೆಟ್ಗಳನ್ನು ಪ್ರತ್ಯೇಕವಾಗಿಯೂ ಸ್ವೀಟ್ ಬಿಸ್ಕೆಟ್ಗಳನ್ನು ಪ್ರತ್ಯೇಕವಾಗಿಯೂ ತಯಾರು ಮಾಡುತ್ತಿದ್ದರು. ಒಂದು ದಿನ ಏನಾಯಿತು ಅಂದರೆ, ಸಾಲ್ಟ್ ಬಿಸ್ಕೆಟ್ ತಯಾರು ಮಾಡುವಾಗ ಅದರಲ್ಲಿ ಗೊತ್ತಿಲ್ಲದೆ ಆಕಸ್ಮಿಕವಾಗಿ ಸಕ್ಕರೆಯನ್ನು ಬೆರೆಸಿ ಬಿಟ್ಟರು. ಇದಕ್ಕೆ ಮೊದಲೇ ಅದರಲ್ಲಿ ಉಪ್ಪನ್ನು ಸಹ ಹಾಕಿದ್ದರು. ಅದರ ಜೊತೆಗೆ ಈ ಸಕ್ಕರೆಯನ್ನು ಸಹ ಹಾಕಿಬಿಟ್ಟರು. ಈಗ ಏನು ಮಾಡೋದು ಎಂದು ಆಲೋಚನೆ ಮಾಡುತ್ತಿದ್ದರು. ಬಿಸ್ಕೆಟ್ಗಳು ತಯಾರಾದವು. ನಂತರ ಅದನ್ನು ತಿಂದು ನೋಡಿದರು. ಅದು ಒಂದು ರೀತಿಯಲ್ಲಿ ವಿಭಿನ್ನವಾಗಿಯೂ ರುಚಿಯಾಗಿಯೂ ಇತ್ತು. ಅದನ್ನು ಮಾರಾಟ ಮಾಡಲು ತೀರ್ಮಾನಿಸಿ ಅದಕ್ಕೆ ಸಾಲ್ಟ್ ಆ್ಯಂಡ್ ಸ್ವೀಟ್ ಎಂದು ಹೆಸರಿಟ್ಟು ಬಿಡುಗಡೆ ಮಾಡಿದರು. ಅದನ್ನು ತಿಂದು ನೋಡಿದ ಜನರಿಗೆ ಅದರ ರುಚಿ ತುಂಬ ಇಷ್ಟವಾಯಿತು. ಅದಕ್ಕೆ ಬೇಡಿಕೆಯು ಹೆಚ್ಚಾಯಿತು. ಅಲ್ಲಿಂದ ಸಾಲ್ಟ್ ಆ್ಯಂಡ್ ಸ್ವೀಟ್ ಬಿಸ್ಕೆಟ್ ವ್ಯಾಪಾರ ಶುರುವಾಯಿತು. ಈ ರೀತಿಯ ಹೊಸ ಹೊಸ ಪ್ರಯೋಗಗಳನ್ನು, ಸಂಶೋಧನೆಗಳನ್ನು ಹೊಸ ವಿಧಾನದಲ್ಲಿ, ಹೊಸ ಆಲೋಚನೆಯಿಂದ ಮಾಡಿ ಅದರಿಂದ ಅನುಕೂಲಗಳನ್ನು, ಬೆಳವಣಿಗೆಗಳನ್ನು ಪಡೆದುಕೊಳ್ಳುವವರು ಈ ಗುರು ಮತ್ತು ಕೇತು ಸೇರಿರುವ ಜಾತಕದವರು. ಸಾಮಾನ್ಯವಾಗಿ ಈ ಯೋಗಗಳು ಉಂಟಾಗಬೇಕೆಂದರೆ ಈ ಗ್ರಹಗಳಲ್ಲಿ ಯಾವುದಾದರೂ ಒಂದು ಬಲವಾಗಿರಬೇಕು. ಕೇತು ತಾನು ಇದ್ದ ಯಾವುದೇ ಮನೆಯಲ್ಲಿ ಅದನ್ನು ತನ್ನ ಮನೆಯಂತೆ ಭಾವಿಸಿ ಅದನ್ನು ತನ್ನ ಅಧೀನಕ್ಕೆ ತೆಗೆದುಕೊಂಡು ಬಿಡುತ್ತಾನೆ. ಆದರೆ ಗುರು ಗ್ರಹ ತನ್ನ ಸ್ವಂತ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿ ಇದ್ದರೆ ಅದು ಅನುಕೂಲವಾಗಿರುತ್ತದೆ. ಇಲ್ಲವಾದರೆ ಒಂದು ವೇಳೆ ಗುರುಗ್ರಹ ಬಲವಾಗಿಲ್ಲ ಅಂದರೂ ಸಹ ಸ್ಥಾನ ಬಲವಾದರೂ ಇರಬೇಕು.
ಉದಾಹರಣೆಗೆ, ಯಾವುದೇ ಒಂದು ಲಗ್ನದಲ್ಲಿ ಗುರುಗ್ರಹ ಬಲವಾಗಿರುತ್ತದೆ, ಅದರಲ್ಲಿ ದಿಗ್ಬಲ ಹೊಂದುತ್ತದೆ. ಲಗ್ನದಲ್ಲಿ ಗುರು ಜೊತೆ ಕೇತು ಇದ್ದರೆ ಬಹಳ ಉತ್ತಮವಾಗಿರುತ್ತದೆ. ಉದಾಹರಣೆಗೆ, ಯಾವುದೇ ಲಗ್ನದಲ್ಲಿ ಗುರುಗ್ರಹ ಬಲವಾಗಿರುತ್ತದೆ, ಅದರಲ್ಲಿ ದಿಗ್ಬಲ ಹೊಂದುತ್ತದೆ. ಲಗ್ನದಲ್ಲಿ ಗುರು ಜೊತೆ ಕೇತು ಇದ್ದರೆ ಬಹಳ ಉತ್ತಮವಾಗಿರುತ್ತದೆ. ಲಗ್ನದಿಂದ ಕೇಂದ್ರದಲ್ಲಿ 4, 7, 10ನೇ ಸ್ಥಾನದಲ್ಲಿ ಗ್ರಹಗಳು ಸೇರಿದ್ದರೂ ಈ ಯೋಗಗಳು ಉಂಟಾಗುತ್ತದೆ. ಇಲ್ಲವಾದರೆ ತ್ರಿಕೋನ ಸ್ಥಾನವಾದ 5, 9ರಲ್ಲಿ ಇದ್ದರೂ ಸಹ ಬಹಳ ಶ್ರೇಷ್ಠವಾಗಿರುತ್ತದೆ. ಏಕೆಂದರೆ ಮೊದಲೇ ಇದು ಲಕ್ಷ್ಮೀ ಸ್ಥಾನವಾಗಿದೆ. ಲಕ್ಷ್ಮೀ ಸ್ಥಾನದಲ್ಲಿ ಈ ಕೋಟ್ಯಾಧಿಪತಿ ಯೋಗವನ್ನು ನೀಡುವ ಗ್ರಹಗಳು ಸೇರಿದ್ದರೆ ಜಾತಕನಿಗೆ ಅದ್ಭುತವಾಗಿ ಯೋಗವನ್ನು ನೀಡುತ್ತದೆ. ಸಾಮಾನ್ಯವಾಗಿ ಗುರುಗ್ರಹ ಒಂಟಿಯಾಗಿ ಇರುವುದಕ್ಕಿಂತ ಯಾವುದಾದರೂ ಒಂದು ಗ್ರಹದ ಜೊತೆ ಸೇರಿದ್ದರೆ ಶುಭ ಫಲಗಳನ್ನು ಹೆಚ್ಚಾಗಿ ನೀಡುತ್ತಾನೆ. ಒಂಟಿಯಾಗಿದ್ದರೆ ಆ ಜಾತಕನಿಗೆ ಮರ್ಯಾದೆ, ಅಂತಸ್ತನ್ನು ಮಾತ್ರ ಕೊಡುತ್ತಾನೆ. ಇನ್ನೊಂದು ಗ್ರಹದ ಜೊತೆ ಸೇರಿದ್ದರೆ ಅವನು ಹೆಚ್ಚಿನ ಧನವನ್ನು, ಸಂಪತ್ತನ್ನು, ಐಶ್ವರ್ಯವನ್ನು ಸಹ ನೀಡುತ್ತಾನೆ. ಆದ್ದರಿಂದ ಗುರು ಮತ್ತು ಕೇತು ಸೇರಿದ್ದರೆ ಅದು ಕೋಟ್ಯಾಧಿಪತಿ ಯೋಗ ಉಂಟಾಗುತ್ತದೆ. 3, 6, 8, 12ನೇ ದುಸ್ಥಾನದಲ್ಲಿ ಈ ಗ್ರಹಗಳು ಸೇರಿದ್ದರೆ ಅಷ್ಟೊಂದು ಒಳ್ಳೆಯದಲ್ಲ. ಆ ಸ್ಥಾನದಲ್ಲಿ ಇದ್ದರೂ ಯೋಗವನ್ನು ಕೊಟ್ಟರೂ ಸಹ ಅದರಲ್ಲಿ ಕೆಲವೊಂದು ತೊಂದರೆಗಳನ್ನು ಸಹ ಈ ಗ್ರಹಗಳು ನೀಡುತ್ತವೆ. ಇವೆಲ್ಲವೂ ಕೋಟ್ಯಾಧಿಪತಿ ಯೋಗದ ಕುರಿತಾದ ವಿಚಾರಗಳಾಗಿವೆ.